Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ದೇವಯಾನಿ ಬಗ್ಗೆ ಅಜಿತ್ ಮನೆಯವರು ಕೇಳ್ತಾರೆ. Out of danger but twenty four hours ಅಬ್ಸರ್ವೇಷನಲ್ಲಿ ಇಡಬೇಕು, ಸೊ ಯಾರಾದರೂ ಒಬ್ಬರಿದ್ದು ಎಲ್ಲರೂ ಮನೆಗೆ ಹೋಗಿ ಅಂತ ಡಾಕ್ಟರ್ ಹೇಳ್ತಾರೆ. ದೇವಯಾನಿ ಪ್ಲ್ಯಾನ್ ತಿಳ್ಕೊಳ್ಬೇಕು ಅಂತ ಪ್ಲ್ಯಾನ್ ಮಾಡಿ ನಾನೇ ಇರ್ತೀನಿ ಅಂತ ಕೇಳ್ಕೊತಾರೆ ಅಶ್ವಿನಿ. ದೇವಯಾನಿ ಆ್ಯಪಲ್ ತಿಂತ ರಿಲ್ಯಾಕ್ಸ್ ಮಾಡ್ತಿರೋದು ನೋಡಿ ಅಶ್ವಿನಿಗೆ ಶಾಕ್ ಆಗುತ್ತೆ. ಭದ್ರ ಹೇಳಿದ್ದು ನಿಜ, ದೇವಯಾನಿನ ಯಾಮಾರ್ಸೋದು ಕಷ್ಟ. ಆ ಮನೆಗೆ ಸೇರಬೇಕಂದ್ರೆ ದೇವಯಾನಿನ ಡೈರೆಕ್ಟಾಗಿ ಆಪೋಸಿಟ್ ಮಾಡ್ಕೊಳ್ಬಾರ್ದು ಅಂತ ಅಶ್ವಿನಿ ಅಂದ್ಕೊತಿರ್ತಾಳೆ. ಅಜಿತ್ ಸದಾನಂದ್ಗೆ ಫೋನ್ ಮಾಡಿ ದೇವಯಾನಿ ರೂಮ್ ಹತ್ರ ನಿಲ್ಲೋದಕ್ಕೆ ನಿಮ್ಮ ಜೊತೆ ಇನ್ನೊಬ್ಬ ಕಾನ್ಸ್ಟೇಬಲ್ನ ಕರ್ಕೊಂಡು ಬನ್ನಿ ಅಂತ ಹೇಳಿ ಎಲ್ಲರನ್ನೂ ಮನೆಗೆ ಕರ್ಕೊಂಡು ಹೋಗ್ತಾನೆ. ತೆಪ್ಪದಲ್ಲಿ ಹೋಗಿದ್ದಕ್ಕೆ ಇಷ್ಟೆಲ್ಲ ಆಗಿದ್ದು ಅಂತ ಭೂಮಿ ಹೇಳ್ತಾಳೆ. ದೇವಯಾನಿ ದುಃಖಿದ್ದಕ್ಕೆ ಇಷ್ಟೆಲ್ಲ ಆಗಿದ್ದು ಅಂತ ಅಜಿತ್ ಹೇಳ್ತಾನೆ. ದೇವಯಾನಿ ಯಾಕೆ ಈ ಥರ ಮಾಡಿದ್ದು ಅಂತ ಅಜಿತ್ ಥಿಂಕ್ ಮಾಡ್ತಿರ್ತಾನೆ. ದೇವಯಾನಿ ಬೇಕು ಅಂತ ಮಾಡಿರಲ್ಲ, ನೀವು ಪೊಲೀಸ್ ಬುದ್ಧಿ ಬಿಟ್ಟು ಥಿಂಕ್ ಮಾಡಿ ಅಂತ ಭೂಮಿ ಹೇಳ್ತಾಳೆ. ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಭೂಮಿ ಮೇಲೆ ಆಗಿರೋ ಅಟ್ಯಾಕ್ಸ್ ಬಗ್ಗೆ ನೆನ್ಪು ಮಾಡಿ ಅಜಿತ್ ಬೈತಾನೆ. ದೇವಯಾನಿನ ಅರೆಸ್ಟ್ ಮಾಡೋದಕ್ಕೆ ಅಜಿತ್ ಹತ್ರ ಸಾಲಿಡ್ ಪ್ರೂಫ್ ಇದೆ. ಸತ್ಯ ಶ್ರವಣ್ಗೂ ದೇವಯಾನಿ ಮೇಲೆ ಪಕ್ಕ ಡೌಟ್ ಇದೆ. ಬಟ್ ದೇವಯಾನಿ ಡ್ರಾಮಾ ನೋಡಿ ಅಜಿತ್ ಮನೆಯವರು ಫೂಲ್ ಆಗಿದ್ದಾರೆ. ಅಜಿತ್ ಈ ವಿಷಯನ ಇಲ್ಲಿಗೆ ಬಿಡಲ್ಲ, ದೇವಯಾನಿ ಕಾಂಟ್ಯಾಕ್ಟ್ನ ಟ್ರೇಸ್ ಮಾಡೋ ಚಾನ್ಸಸ್ ಇದೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.